ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಅತಿ ಶೀಘ್ರದಲ್ಲೇ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಅಥವಾ ಫೆಬ್ರವರಿಯಲ್ಲಿ ಹನ್ನೆರಡೂವರೆ ಸಾವಿರ ಪೋಸ್ಟ್ ನಿಜವಾಗ್ಲೂ ಕರೆ ಮಾಡ್ತಾ ಇದ್ದಾರೆ. ನೀವು ರೆಡಿ ಇರಬೇಕಷ್ಟೇ ಸ್ನೇಹಿತರೆ. ಅಯ್ಯೋ ಹೇಳ್ತಾರೆ, ಸುಮ್ಮನಾಗ್ತಾರೆ, ಲೇಜಿ ಮಾಡ್ತಾರೆ, ಯೂಟ್ಯೂಬರ್ ಸುಳ್ಳು ಹೇಳ್ತಾರೆ. ಹೌದು, ಯೂಟ್ಯೂಬಲ್ಲಿ ಸುಳ್ಳು ಹೇಳ್ತಾರೆ. ಆದರೆ ಮೊದಲು ನಿಮಗೆಲ್ಲ ಬಿಡಿಸಿ ಬಿಡಿಸಿ ಹೇಳಿ ಹನ್ನೆರಡು ಸಾವಿರ ಪೋಸ್ಟ್ ಬೇಕಿದೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಲಾಸ್ಟ್ ಅತಿ ಶೀಘ್ರದಲ್ಲಿ ಅಂತ ಹಾಕ್ತಾರೆ. ಆ ರೀತಿ ಹೇಳೋದು ನಮ್ಮ ಹತ್ರ ಇಲ್ಲ ಸ್ನೇಹಿತರೆ. ನೀವೇ ನೋಡಿದ್ದೀರ, ಏನು ಗೊತ್ತಾ, ನನಗೆ ಗೊತ್ತಿದ್ರೆ ಮಾತ್ರ ನಿಮಗೆ ಮಾಹಿತಿ ಶೇರ್ ಮಾಡ್ತೀನಿ ಹೊರತು ನನ್ನ ವ್ಯೂಸ್ಗೋಸ್ಕರ ಅಥವಾ ನನ್ನ ಚಾನಲ್ನ ನೀವು ನೋಡಲಿ ಅನ್ನೋಕ್ಕೋಸ್ಕರ ನಾನು ಯಾವತ್ತೂ ವೀಡಿಯೋ ಮಾಡಿಲ್ಲ, ಆ ಥರ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನೋಡಿ ಸ್ನೇಹಿತರೆ, ಇದೇ ಜನವರಿ ಅಥವಾ ಫೆಬ್ರವರಿಯಲ್ಲಿ ನಿಜವಾಗ್ಲೂ ಕಾಲ್ ಮಾಡ್ತಾ ಇದ್ದಾರೆ. ನೀವು ರೆಡಿ ಇರಿ. ಯಾಕೆಂದರೆ ಇವಾಗೆಲ್ಲ ಏನು ಏಜೆನ್ಸಿ ಇತ್ತಲ್ಲ, ಏಜೆನ್ಸಿ ಮುಖಾಂತರ ಏನು ಡ್ರೈವರ್ಗಳನ್ನ ಗುತ್ತಿಗೆ ಆಧಾರದಲ್ಲಿ ತಗೋತಾ ಇದ್ರು, ಅವ್ರದ್ದು ಕೆಲವೊಂದು ಏಜೆನ್ಸಿಗಳು ಕ್ಲೋಸ್ ಆಗ್ತಾ ಇದ್ದಾವೆ ಸ್ನೇಹಿತರೆ. ಕೆಲವೊಂದು ಏಜೆನ್ಸಿಗಳ ಅಗ್ರಿಮೆಂಟ್ ಕ್ಲೋಸ್ ಆಗ್ತಾ ಇದೆ, ಇನ್ನೂ ಕೆಲವು ಏಜೆನ್ಸಿಗಳು ನಡೀತಾ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ಈಗ ಈಗೇನು ಏಜೆನ್ಸಿ ಮುಖಾಂತರ ತಗೊಂಡಿರಲ್ಲ ಡ್ರೈವರ್ಗಳು, ಅವ್ರನ್ನ ತೆಗೀತಾರೆ ಸ್ನೇಹಿತರೆ. ಅವ್ರನ್ನ ತೆಗೆದು ಈಗೇನು ಬಾಕಿ ಹಿಂದೆ ಉಳಿಸ್ಕೊಂಡಿದ್ರು ಡ್ರೈವರ್ಗಳು, ಎರಡು ಸಾವಿರದ ಇಪ್ಪತ್ತರ ಅರ್ಜಿ ಹಾಕಿರೋರು ಅವರು, ಹಾಗೇನೆ ಹೊಸ್ದಾಗಿ ಹನ್ನೆರಡು ಹನ್ನೆರಡೂವರೆ ಸಾವಿರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹನ್ನೆರಡೂವರೆ ಸಾವಿರ ಪೋಸ್ಟ್ ಅಂದರೆ ಬರೀ K S R T C ಅಲ್ಲ, N W K S R T C ಮತ್ತು ನಮ್ಮ K S R T C ಎರಡು ಸೇರಿ ಹನ್ನೆರಡೂವರೆ ಸಾವಿರ ಪೋಸ್ಟ್ ಕರೀತಾ ಇದ್ದಾರೆ. ನೀವು ರೆಡಿ ಇರಬೇಕಷ್ಟೇ ಸ್ನೇಹಿತರೆ. ಹೇಳ್ತಾರೆ, ಸುಮ್ಮನೆ ಆಗ್ತಾರೆ, ಸುಳ್ಳ ಸುಳ್ಳು ಹೇಳ್ತಾರೆ ಅಂದ್ಕೊಂಡು ದಯವಿಟ್ಟು ಲೇಜಿ ಮಾಡಬೇಡಿ. ಹೌದು, ಒಂದು ತಿಂಗಳು ಎರಡು ತಿಂಗಳು ಆಚೆ ಈಚೆ ಆಗ್ಬೋದು, ಆದರೆ ನಿಜವಾಗ್ಲೂ ಖಂಡಿತವಾಗಿಯೂ ಕರೆಯುತ್ತಾರೆ. ನೋಡಿ ಸ್ನೇಹಿತರೆ, ಅದಕ್ಕೆ ನೀವು ಮೊದಲು ಪೂರ್ವ ತಯಾರಿ ಆಗಬೇಕು. ನಿಮ್ಮ ಡಿ ಎಲ್ ಕರೆಕ್ಟಾಗಿದೆಯಾ ನೋಡಿ. ಡಿ ಎಲ್ ಸರಿ ಇರುತ್ತೆ, ಆಧಾರ್ ಕಾರ್ಡಲ್ಲೇ ಒಂದು ಡೇಟ್ ಆಫ್ ಬರ್ತು, ನಿಮ್ಮ ಡಿ ಎಲ್ನಲ್ಲೇ ಒಂದು ಡೇಟ್ ಆಫ್ ಬರ್ತ್ ಇರುತ್ತೆ. ಅದನ್ನು ಮೊದಲು ಚೆಕ್ ಮಾಡ್ಕೊಳ್ಳಿ. ಲಾಸ್ಟ್ ಟೈಮ್ ಹಾಗೇನೆ ಹಾಗೆ ತುಂಬ ಜನ ಪಾಪ ವಾಪಸ್ ಹೋಗ್ಬಿಟ್ರು ಸ್ನೇಹಿತರೆ. ಅದೊಂದು ದಯವಿಟ್ಟು ಅದೊಂದು ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆಯೇ ಡಿ ಎಲ್ಗಳು ರಿನ್ಯೂವಲ್ ಆಗಿದೆಯಾ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ಗಳು ಎಲ್ಲೆಲ್ಲೋ ಹಾಕಿರ್ತಾರೆ, ದಯವಿಟ್ಟು ಹುಡುಕಿ ಒಂದು ಫೈಲ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ.
ನಿಮ್ಮ ದಾಖಲಾತಿಗಳನ್ನ ಒಂದು ಫೈಲ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಡಾಕ್ಯುಮೆಂಟ್ಸ್ಗಳು ಒಂದು ಮಿಸ್ ಆದರೂ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಆಧಾರ್ ಕಾರ್ಡಲ್ಲಿ ಇನ್ಸಿಲ್ ಚೇಂಜ್ ಇರುತ್ತೆ, ತಂದೆ ಇನ್ಸಿಲ್ ಇಲ್ಲಿರುತ್ತೆ, ಇನ್ನೊಂದು ಇನ್ಸಿಲೇ ಇರಲ್ಲ. ಅವೆಲ್ಲ ದಯವಿಟ್ಟು ಚೇಂಜ್ ಮಾಡಿಸ್ಕೊಳ್ಳಂಗಿದ್ರೆ ಮಾಡಿಸ್ಕೊಳ್ಳಿ ಈಗಲೇ. ಹಾಗೆಯೇ ರಿನ್ಯೂವಲ್ ಇದ್ದರೆ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ಗಳು ಇದೆಯಾ ಇಲ್ವೋ ನೋಡ್ಕೊಳ್ಳಿ, ಎತ್ತಿಟ್ಕೊಳ್ಳಿ. ಬೇಕೇ ಬೇಕು ಮಾರ್ಕ್ಸ್ ಕಾರ್ಡ್ ಒರಿಜಿನಲ್ಲು. ನಮಗೆ ಕಳೆದೋಗಿದೆ, ಜೆರಾಕ್ಸ್ ಇದೆ ಅಂದರೆ ಆಗಲ್ಲ ಸ್ನೇಹಿತರೆ. ಹಾಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕರೆಕ್ಟಾಗಿ ಇಟ್ಕೊಂಡು ಸ್ನೇಹಿತರೆ, ನೀವು ಎಷ್ಟೇ ವರ್ಷದ ಅನುಭವಿ ಚಾಲಕರಾಗಿದ್ರೂ ಕೂಡ, ನೀವು ಎಷ್ಟೇ ವರ್ಷ ಈಗಲೂ ಪ್ರೆಸೆಂಟ್ ನೀವು ಬೇರೆ ಗಾಡಿ ಓಡಿಸ್ತಾ ಇದ್ರು, ನಾನು ಲಾರಿ ಓಡಿಸ್ತಾ ಇದ್ದೀನಿ ಅಂದರೂ ಕೂಡ, ದಯವಿಟ್ಟು ನನಗೆ ನನ್ನ ಅನಿಸಿಕೆ ನನ್ನ ಅನಿಸಿಕೆ ಹೇಳ್ತೀನಿ, ನೀವು ದಯವಿಟ್ಟು ಅಟ್ಲೀಸ್ಟ್ ಒಂದು ವಾರನಾದರೂ ಟ್ರ್ಯಾಕು ಟ್ರೈನಿಂಗ್ ತಗೊಳ್ಳಿ ಸ್ನೇಹಿತರೆ. ನಿಜವಾಗ್ಲೂ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡ್ರೆ ನೈಂಟಿ ಪರ್ಸೆಂಟ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಒಂದು ಟ್ರ್ಯಾಕಲ್ಲಿ ನೀವು ಎಸ್ ಮಾರ್ಕಲ್ಲೇ ಆಗಲಿ ಎಲ್ ಮಾರ್ಕಲ್ಲೇ ಆಗಲಿ ಯಾವ ರೀತಿ ನಾನು ಕಟ್ ಮಾಡಿರ್ತೀನಿ ಗಾಡಿ ಅಂತ ನಿಮ್ಗೆ ಗೊತ್ತಿರುತ್ತೆ, ಒಂದು ಐಡಿಯಾ ಬರುತ್ತೆ ಸ್ನೇಹಿತರೆ. ಗಾಡಿ ಓಡಿಸುವ ಗಾಡಿ ಡ್ರೈವಿಂಗ್ ಸೀಟಾಗಿ ಕೂತಾಗ, ಹೋ ನಾನು ಈ ಥರ ಓಡಿಸಿದ್ದೆ ಆಗ ಟ್ರ್ಯಾಕಲ್ಲಿ, ಇದು ಈ ಥರ ಹೋಗಬೇಕು ಅಂತ ಒಂದು ಸ್ವಲ್ಪನಾದರೂ ನಿಮಗೆ ಐಡಿಯಾ ಬರುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಏನು ಹೋದರೆ ಒಂದು ಆರು ಸಾವಿರ ಹೋಗ್ಬೋದು ಸ್ನೇಹಿತರೆ. ಆರು ಸಾವಿರ ನಿಮ್ಮ ಊಟ ತಿಂಡಿ ಖರ್ಚು ಅಂದ್ಕೊಂಡು ಹತ್ತು ಸಾವಿರ ಹೋಗ್ಬೋದು, ಹತ್ತು ಸಾವಿರ ಹೋಗ್ಬೋದು. ಬಟ್ ಕೆಲಸಕ್ಕಿಂತ ಏನು ಹತ್ತು ಸಾವಿರ ದೊಡ್ಡದಲ್ಲ ಸ್ನೇಹಿತರೆ. ದಯವಿಟ್ಟು ನಿಜವಾಗ್ಲೂ ಕರೀತಾರೆ, ಸ್ವಲ್ಪ ಲೇಟ್ ಆಗ್ಬೋದು, ಏನೂ ಆಗಲ್ಲ. ಬಟ್ ಹೊಸ್ದಾಗಿ ಕಾಲ್ ಮಾಡ್ತಿರೋರು, ಹೊಸ್ದಾಗಿ ಡ್ರೈವಿಂಗ್ ಬರಬೇಕು ಅಂದವರು, ದಯವಿಟ್ಟು ನಿಮ್ಮ ದಾಖಲಾತಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿರಲಿ, ಹುಡುಕಿ ಕರೆಕ್ಟಾಗಿ ಇಟ್ಕೊಳ್ಳಿ. ಏನೇನು ಬೇಕು? ಕೆಲವರ ಪ್ರಶ್ನೆ, ಡಾಕ್ಯುಮೆಂಟ್ಸ್ಗಳು ಏನೇ ಬೇಕು ಅಂತಲೇ ಗೊತ್ತಿರಲ್ಲ ಪಾಪ ಹೊಸೊಬ್ಬರಿಗೆ. ಹಾಗಾಗಿ ನೋಡಿ ಸ್ನೇಹಿತರೆ, ನಿಮ್ಮ driving licence, heavy driving licence ಇರಬೇಕು, ವಿತ್ ಬ್ಯಾಡ್ಜ್ ಆಗಿರಬೇಕು, ಅದು ಗೊತ್ತಿರುತ್ತಲ್ಲ, ರಿನ್ಯೂವಲ್ ಆಗಿರಬೇಕು, ಮತ್ತು ಒಂದು ರಿನ್ಯೂವಲ್ ಆಗಿರಬೇಕು. ಹಾಗೆಯೇ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಇರಬೇಕು, ಟೆಂತ್ ಪಾಸ್ ಆಗಿರಲೇಬೇಕು ಸ್ನೇಹಿತರೆ. ಸೆವೆಂತು ಏಯ್ತ್ ಇದ್ದರೆ ಆಗಲ್ಲ, ಟೆಂತ್ ಮಾರ್ಕ್ಸ್ ಕಾರ್ಡ್ ಬೇಕು. ಹಾಗೆಯೇ ನೀವು ಗ್ರಾಮೀಣ ಅಭ್ಯರ್ಥಿ ಇದ್ದರೆ ನಿಮ್ಮ ಸ್ಕೂಲ್ಗೆ ಹೋಗಿ ಗ್ರಾಮೀಣ ಅಭ್ಯರ್ಥಿ ಬರ್ಸ್ಕೊಂಬನ್ನಿ. ಕನ್ನಡ ಮಾಧ್ಯಮ ಇದ್ದರೆ ನಿಮ್ಮ ಸ್ಕೂಲ್ಗೆ ಹೋಗಿ ಕನ್ನಡ ಮಾಧ್ಯಮ ಬರ್ಸ್ಕೊಂಬನ್ನಿ. ಕನ್ನಡ ಮಾಧ್ಯಮ, ಗ್ರಾಮೀಣ ಅಭ್ಯರ್ಥಿ, ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡು, ಹಾಗೆಯೇ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ದೃಢೀಕರಣ ಪತ್ರ ಅವಶ್ಯಕತೆ ಇದ್ದಲ್ಲಿ ಇರಲಿ, ಬೇಕಾಗುತ್ತೆ ಅದೊಂದು, ಆಯಿತಾ ಸ್ನೇಹಿತರೆ. ಹಾಂ, ಮತ್ತು ನಿಮ್ಮ tenth marks card, D L, ಇದಿಷ್ಟು. ಇದರಲ್ಲಿ ಯಾವ್ದಾರ ಒಂದು ವ್ಯತ್ಯಾಸಗಳಿದ್ದರೆ ಮಾಡಿಸ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ. ಇದಿಷ್ಟು ನಿಮ್ಮ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಒಳ್ಳೆ ಅನುಭವದ ಡ್ರೈವಿಂಗ್ ಸ್ಕಿಲ್ ಬೇಕಾಗುತ್ತೆ ಸ್ನೇಹಿತರೆ. ಇದಿಷ್ಟು ನೀವು ರೆಡಿ ಆದರೆ ಅವರು ಇನ್ನೇನು ರೆಡಿ ಆಗ್ತಾರೆ ಸ್ನೇಹಿತರೆ. ನೋಡಿ, ಐವತ್ತು ಮಾರ್ಕ್ಸ್ ಇರುತ್ತೆ ಅಲ್ವಾ? ನೀವು ದಯವಿಟ್ಟು ಐವತ್ತು ಮಾರ್ಕ್ಸಲ್ಲಿ ನನ್ನ ಪ್ರಕಾರ ನೀವು ನಿಮ್ಮ ಮೈಂಡಲ್ಲಿ ಹೆಂಗೆ ಗೊತ್ತಾ, ನಾನು ಲಾಸ್ಟ್ ಟೈಮ್ ಹದಿನೇಳಿದ್ದೆ, ನಲವತ್ತ್ಮೂರು ತೆಗೆದ್ರೆ ಸಾಕು, ನಾನು ನಲವತ್ತ್ನಾಲ್ಕು ತೆಗೆದ್ರೆ ಸಾಕು ಅಂದ್ಕೊಂಡಿರಬಾರ್ದು ಸ್ನೇಹಿತರೆ. ಯಾವತ್ತು ನಿಮ್ಮ ಟಾರ್ಗೆಟ್ಟು ನಿಮ್ಮ ಮೈಂಡಲ್ಲಿ ಅಟ್ಲೀಸ್ಟ್ ನಲವತ್ತೆಂಟು ಬೇಕೇ ಬೇಕು ಸ್ನೇಹಿತರೆ.
ನೀವು ನಲವತ್ತೆಂಟು ಬೇಕೇ ಬೇಕು ಅಂತ ಹಠ ಮಾಡಿ ನೀವು ಟ್ರ್ಯಾಕ್ ಹೊಡೆದ್ರೆ ಅಟ್ಲೀಸ್ಟ್ ಮಿಸ್ ಆದರೂ ಕೂಡ ಫಾರ್ಟಿ ಫೈವ್ ನಲವತ್ತೈದಾರು ಬಂದೇ ಬರುತ್ತೆ, ಕೆಲಸ ಸಿಗುತ್ತೆ. ಇವಾಗೆಲ್ಲ ಅಲ್ಲಿ ನೋಡಿ ಕೆಟಗರಿ ಮೇಲೆ ಸ್ನೇಹಿತರೆ, ಆಯಿತಾ? ದಯವಿಟ್ಟು ಈ ಕೆಟಗರಿ ಅದು three A, two A, S C, S T ಇವೆಲ್ಲ ಬಿಟ್ಬಿಡಿ. ಜಾತಿ ನಮಗಿದಕ್ಕೆಲ್ಲ ಎಂಟ್ರಿ ಬೇಡಕ್ಕೆ ಬೇಡ. ಯಾಕೆ ಇದೆ, ಇಲ್ಲ ಮೀಸಲಾತಿ ಇದೆ, ಇಲ್ಲ ಅಂತಲ್ಲ, ಅದನ್ನು ನಾವು ಮೈಂಡೇ ಇಟ್ಕೊಬಾರ್ದು. ಓ ನಾನು ಮೂವತ್ತೊಂಬತ್ತು ಸಾಕು, ನಾನು ಎಸ್ ಸಿ ಎಸ್ ಟಿ ಇದ್ದೀನಿ, ನಲವತ್ತೈದು ಸಾಕು, ಓ ನಾನು ತ್ರೀ ಎ ಇದ್ದೀನಿ, ನಾನು ಜಾಸ್ತಿ ತೆಗಿಬೇಕು, ಆ ಥರ ಮೈಂಡ್ ಇಟ್ಕೊಂಡಾಗಲೇ ಅಲ್ಲಿ ನಾವು ವೀಕ್ ಆಗೋದು. ಹಂಗೆ ಬೇಡ, ಆ ಥರ ಯೋಚನೆ ಮಾಡಬೇಡಿ ಸ್ನೇಹಿತರೆ. ನಾನೊಬ್ಬ ಡ್ರೈವರು, ನಾನು ಐವತ್ತು ಮಾರ್ಕ್ಸಲ್ಲಿ ಅಟ್ಲೀಸ್ಟ್ ಒಂದೆರಡು ಮಾರ್ಕ್ಸ್ ಹೋದರೂ ಕೂಡ ನಲವತ್ತೆಂಟು ತೆಗಿಬೇಕು ಅಂತ ತೀರ್ಮಾನ ಮಾಡಿದ್ರೆ ಕೊನೆ ಪಕ್ಷ ಒಂದು ನಲವತ್ತೈದು ನಲವತ್ತಾರು ಕಾರು ಬಂದು ನಿಲ್ತೀರ, ಕೆಲಸ ಸಿಗುತ್ತೆ ಸ್ನೇಹಿತರೆ, ಆಯಿತಾ? ದಯವಿಟ್ಟು ಟ್ರ್ಯಾಕ್ ಟ್ರೈನಿಂಗ್ ತಗೊಳ್ಳಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿ ಇಟ್ಕೊಳ್ಳಿ. ಅತಿ ಶೀಘ್ರದಲ್ಲೇ ಕಾಲ್ ಮಾಡ್ತಾರೆ, ಬಂದು ಟ್ರ್ಯಾಕ್ ಹೊಡೆದು ಡ್ಯೂಟಿಗೆ ಜಾಯ್ನ್ ಆಗಿ ನೆಮ್ಮದಿಯಿಂದ ಜೀವನ ಮಾಡಿ ಸ್ನೇಹಿತರೆ, ಅಷ್ಟೇ.